ಭಾಷಾ ಚಟುವಟಿಕೆ. ಅಲಂಕಾರವನ್ನು ಹೆಸರಿಸಿ. ಮಾರಿಗೌತಣವಾಯಿತು ನಾಳಿನ ಭಾರತವು. ಅಲಂಕಾರ ರೂಪಕಾಲಂಕಾರ. ಉಪಮೇಯ ಭಾರತ ಯುದ್ಧ, ಉಪಮಾನ ಮಾರಿಯ ಔತಣ. ಸಮನ್ವಯ. ಇಲ್ಲಿ ಉಪಮೇಯವಾಗಿರುವ ಭಾರತ ಯುದ್ಧಕ್ಕೂ ಉಪಮಾನವಾಗಿರುವ ಮಾರಿಯ ಔತಣಕ್ಕೂ ಅಭೇದ ಕಲ್ಪಿಸಲಾಗಿದೆ. ಆದ್ದರಿಂದ ಇದು ರೂಪಕಾಲಂಕಾರವಾಗಿದೆ. ಎರಡನೇದು, ವಿಗ್ರಹಿಸಿ ಸಮಾಸವನ್ನು ಹೆಸರಿಸಿ. ಇನತನುಜ ಸೂರ್ಯನ ಮಗ, ಬಹುವ್ರೀಹಿ ಸಮಾಸ. ಧನುಜ ರಿಪು ರಾಕ್ಷಸರಿಗೆ ಶತ್ರು ಕೃಷ್ಣ, ಬಹುವ್ರೀಹಿ ಸಮಾಸ. ಮುರಾರಿ ಮುರನಿಗೆ ಹರಿ ಅಂದರೆ ಶತ್ರು ಆದವನು ಯಾರೋ ಅವನೇ ಅಂದರೆ ವಿಷ್ಣು ಅಥವಾ ಕೃಷ್ಣ, ಬಹುವ್ರೀಹಿ ಸಮಾಸ. ಮೇದಿನೀಪತಿ ಭೂಮಿಗೆ ಒಡೆಯನಾದವನು, ಬಹುವ್ರೀಹಿ ಸಮಾಸ. ಐದನೇದು ಕೈಯಾನು, ಕೈಯನ್ನು ಪ್ಲಸ್ ಅನು, ಕ್ರಿಯಾ ಸಮಾಸ. ಮಾದ್ರ ಮಾಗಧ ಯಾದವರು, ಮಾದರು ಮಾಗಧರು ಯಾದವರು, ದ್ವಂದ್ವ ಸಮಾಸ. ಹೊಗೆದೂರು, ಹೊಗೆಯನ್ನು ಪ್ಲಸ್ ತೂರು, ಕ್ರಿಯಾ ಸಮಾಸ. ರಾಜೀವ ಸಖ, ತಾವರೆಗೆ ಸಖನಾದವನು ಅಂದರೆ ಸೂರ್ಯ, ಬಹುವ್ರೀಹಿ ಸಮಾಸ. ಮೂರನೇ ಪ್ರಶ್ನೆ, ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸು ಹೆಸರಿಸಿ ಲಕ್ಷಣ ಬರೆಯಿರಿ. ಏನು ಹೇಳೈ ಕರ್ಣಚಿತ್ತ ಅಂದರೆ 3 4 3 4 ಬರುತ್ತೆ ಲಘು ಗುರು. ಇದು ಛಂದಸ್ಸು ಭಾಮಿನಿ ಷಟ್ಪದಿ ಆಗಿರುತ್ತೆ. ಗ್ಲಾನಿ ಯಾವುದು ಮನಕ್ಕೆ ಕುಂತಿ, ಈ ರೀತಿ ಹಾಕಬೇಕು ಮಕ್ಕಳೇ. ಸೂನುಗಳ ಬೆಸಕೈಸಿ ಕೊಂಬುದು ಸೇರದೆ ನಿನಗೆ. ಸೊ ಇದು ಭಾಮಿನಿ ಷಟ್ಪದಿ ಆಗಿದೆ.